Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಶುಕ್ರವಾರ 6ನೇ ತಾರೀಕು ನಿರ್ಜಲ ಏಕಾದಶಿ ಇದೆ. ಜ್ಯೇಷ್ಠ ಶುದ್ಧ ಏಕಾದಶಿ ಅಂತ ಕೂಡ ಕರಿತೀವಿ. ನಿರ್ಜಲ ಏಕಾದಶಿ ಅಂದರೆ ಒಂದು ಸ್ವಲ್ಪನೂ ನೀರು ಕುಡಿಯದೆ, ಒಂದು ಹನಿ ನೀರು ಕುಡಿಯದೆ ಉಪವಾಸವನ್ನು ಮಾಡುವಂಥ ಒಂದು ಶ್ರೇಷ್ಠವಾದ ಅದ್ಭುತವಾದ ಒಂದು ದಿನ. ನಮಗೆ ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತೆ. 24 ಏಕಾದಶಿಗಳಲ್ಲಿ ತುಂಬ ಮುಖ್ಯವಾಗಿ ನಮಗೆ ಈ ರೀತಿಯ ಒಂದು ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡ್ತೀವಿ. ತುಂಬ ಜನಕ್ಕೆ ಉಪವಾಸ ಇದ್ದು ಅವರ ಕೋರಿಕೆಗಳನ್ನು ನೆರವೇರಿಸ್ಕೊಳ್ತಾರೆ. ದೇವರಿಗೆ ಹತ್ತಿರವಾಗುವಂಥದ್ದು ಈ ದಿನಗಳಲ್ಲಿ. ತುಂಬ ಜನಕ್ಕೆ ಉಪವಾಸ ಕೂಡ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣಾಂತರಗಳಿಂದ ಮೆಡಿಸನ್ ತಗೊಳ್ತಾ ಇರ್ತಾರೆ. ಅಂತಹವರು, ಚಿಕ್ಕ ಮಕ್ಕಳು, ಗರ್ಭಿಣಿಯರು, ಇವರೆಲ್ಲರೂ ಕೂಡ ಉಪವಾಸ ಇರಲೇಬೇಕು ಅಂತ ಏನೂ ಇಲ್ಲ. ಆದರೆ ಉಪವಾಸ ಇರೋದಕ್ಕೆ ಯಾರ ಕೈಯಲ್ಲಿ ಸಾಧ್ಯ ಆಗುತ್ತೋ ಅವರು ತಪ್ಪದೇ ಉಪವಾಸವನ್ನು ಇರಬಹುದು. ತುಂಬ ಚೆನ್ನಾಗಿ ಈ ದಿನಗಳಲ್ಲಿ ನಾವು ಸ್ವಾಮಿಗೆ ಹತ್ತಿರ ಆಗ್ತೀವಿ ಸ್ನೇಹಿತರೆ. ನಮ್ಮ ಸಮತೋಲನವಾದ ವಿಚಾರಗಳನ್ನು, ಆಲೋಚನೆಗಳನ್ನು, ನಮ್ಮ ಮನಸ್ಥಿತಿಯನ್ನು ನಾವು ಯಾವಾಗಲೂ ಅಷ್ಟೇ ಬ್ಯಾಲೆನ್ಸ್ಡಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಉಪವಾಸ, ಜಾಗರಣೆ ಇದೆಲ್ಲವೂ ಕೂಡ ತುಂಬಾ ಮುಖ್ಯವಾಗುತ್ತೆ. ಅಂದರೆ ಪ್ರತಿನಿತ್ಯ ಅಲ್ಲ, ಈ ರೀತಿಯ ವಿಶೇಷ ದಿನಗಳಲ್ಲಿ ಏಕಾದಶಿಯ ದಿನ ಯಾರು ಉಪವಾಸ ಇರ್ತಾರೋ ಅವ್ರಿಗೆ ತುಂಬಾ ಆರೋಗ್ಯ ದೃಷ್ಟಿಯಿಂದ ಅಷ್ಟೇ, ಅವರ ಮನಸ್ಸಿನ ಇಚ್ಛೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೂ ಅಷ್ಟೇ ತುಂಬಾ ಮುಖ್ಯವಾದ ಒಂದು ದಿನ ಅಂತ ಹೇಳಬಹುದು. ಆದರೆ ಎಲ್ರಿಗೂ ಆಗೋದಿಲ್ಲ. ನೀವು ಸರಳ ವಿಧಾನದಲ್ಲೇ ಈ ಪರಿಹಾರಗಳನ್ನು ಕೂಡ ಮಾಡಿಕೊಂಡಾಗ ಶ್ರೀಮನ್ನಾರಾಯಣನೇ ಮಹಾಲಕ್ಷ್ಮಿಯ ಹತ್ತಿರ ತಿಳಿಸಿರುವಂಥ ಪರಿಹಾರಗಳನ್ನು, ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ತುಂಬ ಕಷ್ಟದ ರೀತಿಯಲ್ಲೇ ನೋಡ್ತಾ ಇರ್ತಾರೆ ನಮ್ಮ ಭಕ್ತಾದಿಗಳು. ಅವರಿಗೆ ಯಾವ ರೀತಿ ಸ್ವಾಮಿ ಅವರ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳೋದು ಅಂತ ಲಕ್ಷ್ಮೀದೇವಿ ಕೇಳಿದಾಗ, ನೀನು ಅವರ ಮನೆಯಲ್ಲಿ ಸ್ಥಿರವಾಗಿ ನೆಲೆಸೋದಕ್ಕೆ ಎಲ್ಲ ರೀತಿಯ ನಿಯಮಗಳು ಇದೆ ಮಹಾಲಕ್ಷ್ಮಿಗೆ ತಿಳಿಸುವಂಥದ್ದು ಶ್ರೀಮನ್ನಾರಾಯಣ. ಅದರಲ್ಲಿ ತುಂಬ ಮುಖ್ಯವಾಗಿ ತುಳಸಿ ಮಾತೆಯನ್ನು ಯಾರು ಆ ದಿನ ಪೂಜೆ ಮಾಡ್ತಾರೆ, ತುಂಬ ವಿಶೇಷವಾಗಿ ಅವರಿಗೆ ಅವರ ಇಷ್ಟಾರ್ಥಗಳು ನೆರವೇರುತ್ತೆ ಅಂತಂದ್ಬಿಟ್ಟು ಮಹಾಲಕ್ಷ್ಮಿಗೆ ತಿಳಿಸುವಂಥದ್ದು. ಅದಕ್ಕೋಸ್ಕರ ನಾವು ಏಕಾದಶಿಯ ದಿನಗಳಲ್ಲಿ, ನಮಗೆ ತಿಂಗಳಲ್ಲಿ 2 ಬಾರಿ ಏಕಾದಶಿ ಬರುತ್ತೆ. ಕೆಲವೊಬ್ಬರಿಗೆ ಒಂದೊಂದು ಏಕಾದಶಿಯನ್ನು ಸ್ಕಿಪ್ ಮಾಡ್ತಾ ಇರ್ತಾರೆ, ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಮಾಡಿಕೊಳ್ಳುವ ಎಲ್ಲ ಅವಕಾಶಗಳು ಇದ್ದಾಗ ತಪ್ಪದೇ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆ ಮನೆಯಲ್ಲಿ ಯಾವಾಗಲೂ ಅಭಿವೃದ್ಧಿಯಿಂದ ಕೂಡಿರುತ್ತೆ, ತುಂಬ ಸುಖ ಸಂತೋಷ ಅನ್ನೋದು ನೆಲೆಸುತ್ತೆ. ನಮ್ಮ ಮನೆಯಲ್ಲಿ ಯಾವಾಗಲೂ, ಯಾರ ಮನೆಯಲ್ಲೇ ಆಗಲಿ, ನೀವು ತುಳಸಿ ಮಾತೆಯನ್ನು ಅಂದರೆ ತುಳಸಿ ಗಿಡಗಳನ್ನು ಇಟ್ಕೊಂಡಿರಿ. ತುಂಬ ಆರೋಗ್ಯ ದೃಷ್ಟಿಯಿಂದ ಕೂಡ ನಮಗೆ ಒಳ್ಳೆಯದಾಗುತ್ತೆ. ಯಾರು ಹೊರಗಡೆ ಕೆಲಸದ ಮೇಲೆ ಹೋಗ್ತೀರಾ, ಏನಾದರೂ ಅಂದ್ಕೊಂಡು ಹೋಗ್ತೀರಾ, ಅದೆಲ್ಲವೂ ನಿಮಗೆ ಆಗಬೇಕು ಅಂದರೆ ಪ್ರತಿನಿತ್ಯ ನೋಡಿ ತುಳಸಿ ಗಿಡಕ್ಕೆ ಒಂದು ಚೆಂಬು ನೀರನ್ನು ಸಮರ್ಪಿಸಿ ನೀವು ಕೈ ಮುಗಿದು ಹೋದರೆ ಆ ಕೆಲಸಗಳು ನಿಮಗೆ ಆಗಿ ಬರುತ್ತೆ. ಆದರೆ ಭಾನುವಾರದ ದಿನಗಳಲ್ಲಿ, ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಮಹಾಲಕ್ಷ್ಮಿ ಉಪವಾಸ ಇದ್ದು ಜ್ಞಾನದಲ್ಲಿ ಕುತ್ಕೊಂಡಿರ್ತಾಳೆ ಆ ತಾಯಿ. ಅದಕ್ಕೋಸ್ಕರ ಅದನ್ನು ನಾವು ಭಂಗ ಮಾಡಬಾರ್ದು ಅನ್ನೋದಕ್ಕೆ ಆ ದಿನ ನೀರನ್ನು ಹಾಕಬಾರ್ದು. ಭಾನುವಾರ ಹಾಗೂ ಏಕಾದಶಿ ದಿನಗಳಲ್ಲಿ ನೆನ್ಪಿಟ್ಕೊಳ್ಳಿ. ಕೆಲವೊಂದು ನಾವು ಏಕಾದಶಿಯ ದಿನಗಳಲ್ಲಿ ಈ ಸಣ್ಣ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಅಂದರೆ ಅದು ಕ್ಯಾಶುಯಲ್ಲಾಗಿ ಪ್ರತಿನಿತ್ಯದ ಕೆಲಸಗಳು ಅನ್ನುವ ರೀತಿ ನಾವು ಮಾಡ್ತೀವಿ. ಮರೆತು ಕೂಡ ಈ ದಿನಗಳಲ್ಲಿ ಯಾರೂ ಅಷ್ಟೇ ತಲೆಗೆ ಎಣ್ಣೆಯನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಅವ್ರಿಗೆ ಆಯುಸ್ಸು ಕಡಿಮೆ ಆಗುತ್ತೆ ಅಂತ ಒಂದು ಇದಿದೆ. ಅದಕ್ಕೋಸ್ಕರ ಆ ದಿನಗಳಲ್ಲಿ ಮತ್ತೆ ನೀವು ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು ಸ್ನೇಹಿತರೆ. ಎಷ್ಟೋ ಜನಕ್ಕೆ ಗೊತ್ತೋ ಗೊತ್ತಿಲ್ಲದೋ ಮಾಡ್ಕೊಳ್ತಾರೆ. ಉಗುರು ಕಟ್ ಮಾಡುವಂಥದ್ದು, ಹಾಗೆ ಹೇರ್ಸನ್ನು ಕಟ್ ಮಾಡುವಂಥದ್ದು, ಶೇವಿಂಗ್ ಮಾಡಿಕೊಳ್ಳುವಂಥದ್ದು ಈ ರೀತಿ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಕೂಡ ನೀವು ತಪ್ಪಿಸ್ಕೊಳ್ಳಿ. ಶುಕ್ರವಾರ ಬೇರೆ ನಮಗೆ ಏಕಾದಶಿ ಬಂದಿದೆ, ತುಂಬ ಅದ್ಭುತವಾಗಿರುತ್ತೆ. ಆ ದಿನ ನೀವು ಮರೆಯದೆ ನಿಮ್ಮ ಮನೆಯ ತುಳಸಿ ಗಿಡದ ಹತ್ತಿರ ಯಾರು 11 ದೀಪಗಳನ್ನು ಹಚ್ಚಿ ದೀಪಾರಾಧನೆ ಮಾಡಿ 11 ಪ್ರದಕ್ಷಿಣೆ ಹಾಕ್ತಾರೋ ಅವರ ಮನೆಗೆ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ. ಅವರ ಮನೆಯಲ್ಲಿ ಸಾಧ್ಯ ಆಗೋದಿಲ್ಲ 11 ದೀಪಗಳನ್ನು ಹಚ್ಚೋದಕ್ಕೆ ಅಂತ ಹೇಳಿದ್ರೆ ನೀವು ತಪ್ಪದೇ ಪುಟ್ಟದಾಗಿ ತುಪ್ಪದ ದೀಪಾರಾಧನೆ ಮಾಡಿ. ತುಪ್ಪದ ದೀಪಾರಾಧನೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು, ನಮ್ಮ ಇಚ್ಛೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ. ಇನ್ನು ಬೆಳ್ಳಿ, ತಾಮ್ರ ಹಾಗೂ ಹಿತ್ತಾಳೆ ಕಾಯಿನ್ಸ್ ಅನ್ನೋದು ಎಲ್ಲರ ಮನೆಯಲ್ಲೂ ಇಟ್ಕೊಂಡಿರ್ತಾರೆ. ಆ ಕಾಯಿನ್ಸಲ್ಲಿ ನಿಮಗೆ ಯಾವುದು ಇರುತ್ತೆ ನೋಡಿ ನಿಮ್ಮ ಮನೆಯಲ್ಲಿ, ಆ ಕಾಯಿನನ್ನು ಮಾತ್ರ ತಗೊಳ್ಳಿ. ತಗೊಂಡ್ಬಿಟ್ಟಿದ್ದೆ ಇದನ್ನು ಸಂಜೆ ನೀವು ಒಂದು 5 ಗಂಟೆ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. 7 ಗಂಟೆಯ ಒಳಗಡೆ ಮಾಡ್ಕೊಳ್ಬೇಕು ಇದನ್ನು, ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತುಳಸಿ ಮಾತೆಯ ಹತ್ತಿರ ಸ್ವಲ್ಪನೇ ಮಣ್ಣು ತೆಗೆದುಬಿಟ್ಟು ನೀವು ಇದನ್ನು, ಈ ಕಾಯಿನನ್ನು ಅದರಲ್ಲಿ ಬಚ್ಚಿಡಬೇಕು. ಈ ಥರ ಮುಚ್ಚಿಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಕೇಳಿಕೊಂಡು ನಮ್ಮ ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದೀವಿ, ನಮಗೆ ಸಾಲಗಳು ಜಾಸ್ತಿ ಆಗಿದೆ, ನಮಗೆ ಅಭಿವೃದ್ಧಿ ಆಗಬೇಕು ಅಂತ ಕೇಳಿಕೊಂಡು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬಾ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಮಾರನೆಯ ದಿನ ಅದನ್ನು ತಗೊಂಡಿದ್ದೆ ಮಣ್ಣೆಲ್ಲ ತೊಳೆಯೋದಕ್ಕೆ ಹೋಗಬೇಡಿ, ಒರೆಸೋದಕ್ಕೂ ಹೋಗಬೇಡಿ. ಎಷ್ಟಿದ್ರೆ ಅಷ್ಟನ್ನು ತಗೊಂಡಿದ್ದೆ ಸೀದಾ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ನೀವು ವ್ಯಾಪಾರ ಮಾಡ್ತಾಯಿದ್ರೆ ವ್ಯಾಪಾರದ ಜಾಗದಲ್ಲಿ ಇಟ್ಕೊಳ್ಳಿ. ಇದನ್ನು ಯಾವುದೇ ಒಂದು ರೀತಿಯಲ್ಲಿ ಮತ್ತೆ ತೆಗೆಯೋದಕ್ಕೆ ಹೋಗಬೇಡಿ. ಆಗ ದುಡ್ಡು ಅನ್ನೋದು ನಮಗೆ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ದಿನ ಈ ಒಂದು ವಸ್ತುವನ್ನು ಕೊಂಡ್ಕೊಂಡು ಬಂದರೂ ಕೂಡ ನೀವು ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರ್ತಾಳೆ. ಅಷ್ಟಗಂಧ ಎಲ್ಲರೂ ಕೂಡ ಪೂಜೆಗೆ ಬಳಸ್ತೀವಿ, ಹೆಣ್ಮಕ್ಳು ಇಟ್ಕೊಳ್ತಾರೆ. ಇದನ್ನು ನೀವು ತಗೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಪೂಜೆ ಅಂಗಡಿಗಳಲ್ಲಿ ಅಷ್ಟಗಂಧ ಅಂತ ಕೇಳಿದ್ರೆ ಸಿಗುತ್ತೆ, ಆರಾಮಾಗಿ ನೀವು ತಗೊಂಡು ಬರಬಹುದು. ಈ ದಿನ ಈ ಗಂಧ ಅನ್ನೋದು ತುಂಬ ಶ್ರೇಷ್ಠವಾಗಿರುವಂಥದ್ದು, ಪವಿತ್ರವಾಗಿರುವಂಥದ್ದು. ಶ್ರೀಮನ್ನಾರಾಯಣನಿಗೆ ತುಂಬ ಮುಖ್ಯವಾಗಿ ಗಂಧದಿಂದ ಮಾಡಿಕೊಳ್ಳುವ ಪರಿಹಾರಗಳು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದನ್ನು ಮಾಡ್ಕೊಳ್ಬಹುದು. ಅಥವಾ ನಿಮಗೆ ಈ ಕಾಯಿನ್ಸ್ ಯಾವುದು ಇಲ್ಲ ಅಂದರೆ ನೀವು 5 ರೂಪಾಯಿ ಕಾಯಿನನ್ನು ತಗೊಂಡಿದ್ದೆ ಕ್ಲೀನಾಗಿ ಅದನ್ನು ತೊಳೆದು ಇಟ್ಕೊಂಡು ಈ ಗಂಧದ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೆ. ಈಗ ನೀವೇನಾದರೂ ಗಂಧ ತಗೊಂಡು ಬಂದರೆ ಅದನ್ನು ಒಂದು ಚಿಟಿಕೆ ಅಷ್ಟು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ನೀರು ಹಾಕಿ ಇದನ್ನು ತೊಳೆದು ಬಿಟ್ಟು ಇಟ್ಬಿಟ್ಟು ಪೂಜೆಗೆ ಅಂದರೆ ನಿಮ್ಮ ತುಳಸಿ ಮಾತೆಯ ಹತ್ತಿರ, ನಿಮ್ಮ ಮನೆಯ ತುಳಸಿ ಕಟ್ಟೆಯ ಹತ್ತಿರ ಇಡಿ. ಈ ಎಲ್ಲ ಕಾಯಿನ್ಸನ್ನು ತಿಳಿಸ್ದೆ, ಅದರಲ್ಲಿ ಯಾವುದು ಸಿಗಲಿಲ್ಲ ಅಂದರೆ 5 ರೂಪಾಯಿ ಕಾಯಿನನ್ನು ಇಟ್ಕೊಳ್ಳಿ. ನೀವೇನಾದರೂ ಈ ದಿನ ಅಷ್ಟಗಂಧ ತಗೊಂಡು ಬಂದರೆ ಮನೆಯಲ್ಲಿ ಪೂಜೆಗೆ ಎಲ್ಲ ಫೋಟೋಗಳಿಗೂ ಇಡಿ, ತುಳಸಿ ಮಾತೆಯ ಹತ್ತಿರ ಕೂಡ ಇಟ್ಟು ಅದನ್ನು ನೀವು ಬಳಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಕೆಲವೊಂದು ದಿನಗಳು ತಿಥಿ ವಾರಗಳು ಅನ್ನೋದು ಆ ವಸ್ತುಗಳನ್ನು ನಾವು ತಗೊಂಡು ಬಂದಾಗ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಅತ್ಯದ್ಭುತವಾದ ಪರಿಹಾರಗಳು ಇದಾಗಿರುತ್ತೆ. ಈ ರೀತಿಯ ದಿನಗಳನ್ನು ನೀವು ಈ ಒಳ್ಳೆ ಕೆಲಸಗಳಿಗೆ ಬಳಸ್ಕೊಳ್ಳಿ. ಒಳ್ಳೆಯದಾಗಲಿ ನಿಮ್ಮೆಲ್ರಿಗೂ ಕೂಡ. ಧನ್ಯವಾದಗಳು.